ರಾಜ್ಯ ಸರ್ಕಾರದ್ದು ನಿರ್ಧಾರ ಕೌನ್ಸಿಲಿಂಗ್ ಮೂಲಕ ವೈದ್ಯರನ್ನ ವರ್ಗಾವಣೆ ಮಾಡುವಂತ ಒಂದು ನಿಯಮವನ್ನ ಜಾರಿಗೆ ತಂದಿದೆ. ನಮ್ಮ ಜಿಲ್ಲೆ ಮಟ್ಟಿಗೆ ಹೇಳ್ಬೇಕಂತ ಹೇಳಿದ್ರೆ ಯಾವುದೇ ವೈದ್ಯರು, ಡಾಕ್ಟರ್ಗಳು ಬರ್ಲಿಕ್ಕೆ ಇಷ್ಟಪಡೋದೇ ಇಲ್ಲ. ಬೇರೆ ಬೇರೆ ಕಾರಣಗಳಿರ್ಬೋದು. ಇದ್ದಂಥ ವೈದ್ಯರನ್ನ ಇಟ್ಕೊಳ್ಳೋದ್ರ ಬಗ್ಗೆ ಇಡೀ ಜಿಲ್ಲೆಯಲ್ಲಿ, ಬರೇ ಕುಮಟಾದಲ್ಲಿ ಅಷ್ಟೇ ಅಲ್ಲ, ಇಡೀ ಜಿಲ್ಲೆಯಲ್ಲಿ ಹೊರಗಿನವರು ಸರ್ಜನ್ ಇರ್ಬೋದು, ಬೇರೆ ಬೇರೆ ಈಗ ಸಂಬಂಧಪಟ್ಟಂತ ವೈದ್ಯರು, ಅವರನ್ನೇ ಉಳಿಸ್ಕೊಳ್ಳೋದ್ರ ಬಗ್ಗೆ ಇಡೀ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು ಪಕ್ಷಾತೀತವಾಗಿ ಪ್ರಯತ್ನವನ್ನ ಮಾಡಿದ್ರೆ ಮಾತ್ರ ಇದಕ್ಕೆ ಫಲ ಸಿಗ್ತದೆ. ನನ್ನ ಒಬ್ಬವನಿಂದ ಅದು ಮತ್ತು ನಾನು ವಿರೋಧ ಪಕ್ಷದ ಶಾಸಕನಾಗಿರೋದ್ರಿಂದ ಆಡಳಿತ ಪಕ್ಷದವರು ಎಷ್ಟರ ಮಟ್ಟಿಗೆ ನನ್ನ ಮಾತು ಆ ವಿಷಯದಲ್ಲಿ ಕೇಳ್ತಾರೆ ಅನ್ನುವಂಥ ಒಂದು ವಿಶ್ವಾಸವನ್ನ ನಾನು ವ್ಯಕ್ತಪಡಿಸಲಿಕ್ಕೆ ಹೋಗೋದಿಲ್ಲ. ಆದರೆ ಎಲ್ಲ ಶಾಸಕರು, ಆರು ಶಾಸಕರು ಇದರ ಬಗ್ಗೆ ಸಚಿವರ ಆದಿಯಾಗಿ ಪ್ರಯತ್ನ ಬಹಳ ಜೋರಾಗಿ ಮಾಡಿದರೆ ಮಾತ್ರ ನಮ್ಮ ಆಸ್ಪತ್ರೆ ಉಳಿತದೆ, ನಮ್ಮ ರೋಗಿಗಳಿಗೆ ಏನಾದರೂ ಔಷಧೋಪಚಾರಗಳು ಕೊಡಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥದ್ದು ಒಂದು ನಿಲುವು ನನ್ನಲ್ಲಿದೆ. ಅದರ ಬಗ್ಗೆ ನಾನು ಈಗಾಗಲೇ ಒಂದ್ಸಾರಿ ಪತ್ರಿಕೆಯ ಮೂಲಕನೂ ತಿಳಿಸಿದ್ದೇನೆ, ಇವತ್ತು ತಿಳಿಸ್ತಾ ಇದ್ದೇನೆ. ಮತ್ತು ಇದ್ರ ಬಗ್ಗೆ ನಾಡಿದ್ದು ಬುಧವಾರ ಮತ್ತು ಬೆಂಗಳೂರಿಗೆ ಹೋದಂಥ ಸಂದರ್ಭದಲ್ಲಿ ಆರೋಗ್ಯ ಸಚಿವರಿಗೆ ಗುಂಡೂರಾವ್ ಅವ್ರ ಹತ್ರ ಇದ್ರ ಬಗ್ಗೆ ಮನವರಿಕೆ ಮಾಡ್ತೇನೆ ಮತ್ತು ಉಳಿಸ್ಕೊಳ್ಳೋದ್ರ ಬಗ್ಗೆ ಪ್ರಯತ್ನ ಮಾಡ್ತೇನೆ. ಎಲ್ಲ ಶಾಸಕರು, ಸಚಿವರು ಪ್ರಯತ್ನ ಮಾಡಬೇಕು ನಮ್ಮ ಜಿಲ್ಲೆಯವರು. ಒಂದು ನಿಮಿಷದ ಕಾರ್ಯಕ್ರಮ ಇದು.
ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.